Davanagere Lok Sabha ಕ್ಷೇತ್ರದ bjp ಟಿಕೆಟ್ ಕೊನೆಗೂ ಫೈನಲ್ ಆಗಿದೆ. ಸಂಸದ ಜಿಎಂ ಸಿದ್ದೇಶ್ವರ್ ತಮ್ಮ ಕುಟುಂಬಕ್ಕೆ ಟಿಕೆಟ್ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ರೆಬಲ್ ಟೀಮ್ ಮಾತ್ರ ಇನ್ನು ಸಭೆ ಮೇಲೆ ಸಭೆ ಮಾಡುತ್ತಾ ತಂತ್ರಗಾರಿಕೆ ಮಾಡ್ತಿದೆ. ಹಾಗಿದ್ರೆ ರೆಬಲ್ ಟೀಮ್ನ ನಡೆ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಮಾಜಿ ಸಚಿವ ಎಸ್.ಎ. ರವೀಂದ್ರನಾಥ್ ನಿವಾಸದಲ್ಲಿ ಸಭೆ ಸೇರಿದ ರೆಬಲ್ ಟೀಮ್. ಸಿದ್ದೇಶ್ವರ್ ಹಠಾವೋ davanagere ಬಚಾವೋ ಘೋಷಣೆ ಕೂಗಿದ ಕಾರ್ಯಕರ್ತರು. ಅಭ್ಯರ್ಥಿ ಬದಲಾವಣೆಗೆ ಆಗ್ರಹ, ಕಾದು ನೋಡುವ ತಂತ್ರಕ್ಕೆ ಜಾರಿದ ಮುಖಂಡರು. ಸಿದ್ದೇಶ್ವರ್ ಹಠಾವೋ davanagere ಬಚಾವೋ, ಸಿದ್ದೇಶ್ವರ್ ಹಠಾವೋ bjp ಬಚಾವೋ, ಹೀಗೆ ಸಂಸದ ಜಿಎಂ ಸಿದ್ದೇಶ್ವರ್ ವಿರುದ್ಧ ಘೋಷಣೆ ಕೂಗುತ್ತಿರೋರು ರೆಬಲ್ ರೇಣುಕಾಚಾರ್ಯ ಅಂಡ್ ಟೀಮ್ನ ಬೆಂಬಲಿಗರು. ಹೌದು, ಸಾಕಷ್ಟು ವಿರೋಧದ ನಡುವೆಯೂ davanagere ಲೋಕಸಭಾ ಕ್ಷೇತ್ರದ bjp ಟಿಕೆಟ್ ಸಂಸದ ಜಿಎಂ ಸಿದ್ದೇಶ್ವರ್ ಫ್ಯಾಮಿಲಿ ಪಾಲಾಗಿದೆ. ಇದು ಸತತ 9ನೇ ಬಾರಿಗೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಜಿಎಂ ಫ್ಯಾಮಿಲಿಗೆ ಸಿಕ್ಕಿರೋದು. ಸಂಸದ ಜಿಎಂ ಸಿದ್ದೇಶ್ವರ್ ಫ್ಯಾಮಿಲಿಗೆ ಟಿಕೆಟ್ ಕೊಡಬಾರದೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅಂಡ್ ಟೀಮ್ ಗಂಟಲು ಹರಿದುಕೊಂಡರೂ ಹೈಕಮಾಂಡ್ ಕ್ಯಾರೆ ಎಂದಿಲ್ಲ. ರೆಬಲ್ ರೇಣು ಅಂಡ್ ಟೀಮ್ ಕೊನೆ ಕ್ಷಣದವರೆಗೂ ದೆಹಲಿಯಲ್ಲಿದ್ದುಕೊಂಡು ಸಿದ್ದೇಶ್ವರ್ ಫ್ಯಾಮಿಲಿಗೆ ಟಿಕೆಟ್ ತಪ್ಪಿಸಲು ನಡೆಸಿದ ಪ್ರಯತ್ನವೆಲ್ಲವೂ ವ್ಯರ್ಥವಾಗಿದೆ. ಇತ್ತ ಜಿಎಂ ಸಿದ್ದೇಶ್ವರ್ ಧರ್ಮಪತ್ನಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಫೈನಲ್ ಆಗುತ್ತಿದ್ದಂತೆ ಅತೃಪ್ತರ ಬಣ ರಾತ್ರೋರಾತ್ರಿ ಸಭೆ ಸೇರಿ ಚರ್ಚೆ ನಡೆಸಿದೆ. ಅಷ್ಟೇ ಅಲ್ಲ, ಮರುದಿನ ಬೆಳಗ್ಗೆ ಮಾಜಿ ಸಚಿವ ಎಸ್.ಎ. ರವೀಂದ್ರನಾಥ್ ಅವರ ಶಿರಮಗೊಂಡನಹಳ್ಳಿ ನಿವಾಸದಲ್ಲಿ bjp ಪಕ್ಷ ನಿಷ್ಠ ಕಾರ್ಯಕರ್ತರ ಸಭೆ ನಡೆಸಿದ್ದಾರೆ. ಮಾಜಿ ಸಚಿವ ಎಸ್.ಎ. ರವೀಂದ್ರನಾಥ್, ಎಂಪಿ ರೇಣುಕಾಚಾರ್ಯ, ಮಾಜಿ ಶಾಸಕ ಬಸವರಾಜ್ ನಾಯಕ್, ಮಾಜಿ ಶಾಸಕ ಗುರುಸಿದ್ದನಗೌಡ, ಮುಖಂಡರಾದ ಡಾಕ್ಟರ್ ರವಿಕುಮಾರ್, ಅಜಯ್ ಕುಮಾರ್, ಲೋಕಿಕೆರೆ ನಾಗರಾಜ್, ಮಾಡಾಳ್ ಮಲ್ಲಿಕಾರ್ಜುನ್, ಸುರೇಶ್ ಸೇರಿದಂತೆ 500ಕ್ಕೂ ಹೆಚ್ಚು ಕಾರ್ಯಕರ್ತರು ಸಭೆ ಸೇರಿದ್ರು.
ರೇಣುಕಾಸ್ವಾಮಿಗಳೇ, ಎಲ್ಲ ಮಾಜಿ ಶಾಸಕರೇ, ಎಲ್ಲ ಆತ್ಮೀಯ ಬಂಧುಗಳೇ, ಹೇಳೋವೆಲ್ಲ ನಮ್ಮ ರೇಣುಕಾಸ್ವಾಮಿ ಹೇಳ್ಬಿಟ್ಟದಾನೆ. ನಾನು ಹೇಳೋದೇನೆಂದ್ರೆ, ಇನ್ನು ಮುಂದಿನ ಹೋರಾಟನೂ ಅವ್ರೇನು ಟೈಮ್ ಕೊಡ್ತಾರೆ, ಆ ಟೈಮಿನ ದಿನ ಹೆಚ್ಚಿನ ಜನ ಸೇರಿಸಿ ಹೋರಾಟ ಮಾಡಿ ಏನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಮ್ಮ ಪಾರ್ಟಿಯ ಮುಖಂಡರುಗಳಿದ್ದಾರೆ, ಅವ್ರ ಗಮನಕ್ಕೆ ತಂದು ಬದಲಾವಣೆ ಮಾಡ್ತಕ್ಕಂಥ ಕೆಲಸನ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಾಡದೇ ಇದ್ದರೆ ನಮ್ಮದು ಹೋರಾಟ ಅಂತಲೂ ಕಾಯಂಬಾಗಿ ಸತತವಾಗಿರ್ತೈತಿ ಅಂತಕ್ಕಂಥದ್ದು ಹೇಳಿ ನನಗೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಅಲ್ಲ ಸರ್, ಜಿಲ್ಲೆಯಲ್ಲಿ ಹಿರಿಯ ನಾಯಕರು ಸರ್, ನಿಮ್ಮ ಮಾತು ಕೇಳಿಲ್ಲ ಅಂತಾರೆ ಹೇಗೆ ಸರ್?
ಅವ್ರು ಯಾರ ಮಾತು ಕೇಳಲ್ಲ, ದುಡ್ಡು ಒಂದೇ ಮಾತು ಕೇಳೋದು.
ಅವ್ರನ್ನ ಕೇಳಕ್ಕಪ್ಪ ನೀನು. ಈಗ ಅದನ್ನು ತೋರ್ಸೋಕ್ಕೆ ಟೈಮ್ ಇರೋದು. ಈಗ ಬೇಸಿಗೆಗೆ ಎಡಿದ ಕಲ್ಲನ್ನ ಮಳೆಗಾಲದಾಗ ಕಿತ್ತಾಕ್ಬೇಕು ಅನ್ನೋದನ್ನ ಕಿತ್ತಾಕಕ್ಕೆ ಈಗ ಅವಕಾಶ ಐತಿ, ಅದು ನೋಡೋಣಂತೆ ಏನು ಮಾಡೋದು.
ಅಲ್ಲ ಸರ್, bjp ಅಂದ್ರೆ ಕಾರ್ಯಕರ್ತರ ಒಂದು ಪಕ್ಷ ಅಂತ ಹೇಳ್ತಾರೆ, ಆದ್ರೆ ಕಾರ್ಯಕರ್ತರ ಮಾತಿಗೆ ಇದು ಮನ್ನಣೆ ಇಲ್ಲಲ್ಲ ಅಂತ.
ಈಗ ಅದನ್ನೆಲ್ಲ ಹೇಳಿರೋದು ಹೇಳಿದಾರಪ್ಪ, ಮತ್ತು ನನ್ನ ಕುಟಾಗ ಏನೇನೋ ಹೇಳ್ಸ್ಬೇಡ ನೀನು. ಹೀಗಿರೋದೆಲ್ಲ ಹೇಳಿದ್ದೇವೆ. ನಾನು ಮುಂದಿನ ಹೋರಾಟನ ಟೈಮ್ ಕೊಡ್ತೇವೆ, ಆ ಟೈಮ್ನಾಗೆ ಆದಷ್ಟು ಶೀಘ್ರವಾಗಿ ಮಾಡಿ ನಮಗೆ ಅಭ್ಯರ್ಥಿಗಳು ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ, ಅದು ಮಾಡ್ತೇವೆ ಅಂತಕ್ಕಂಥದ್ದು. ಅದೇನು ಮಾಡೋದು ಆಮೇಲೆ ಯೋಚನೆ ಮಾಡಿ ಹೇಳ್ತೀನಿ.
ಸಭೆ ಮತ್ತೆ ಸಭೆ ಸೇರ್ತೀವಿ.
ಸರ್, ಮುಂಚೆ ಏನ್ ಹೇಳ್ತಿದ್ರಿ, ಬದಲಾವಣೆ ಕೇಳಿದೀವಿ, ಆದ್ರೆ ಯಾರಿಗೆ ಕೊಟ್ಟರು ಮಾಡ್ತೀವಿ ಅಂದಿದ್ರು ಸರ್. ಈಗ ಕೊಟ್ಟಿದ್ದಾರೆ, ಆದ್ರೂ ಮತ್ತೆ
ಅವರು ಹೊರತುಪಡಿಸಿ ಬೇರೆ ಕೊಡಬೇಕಾಯ್ತು.
ಅವ್ರ ಕುಟುಂಬ ಹೊರತುಪಡಿಸಿ ಅಂತ ನಮ್ದು ಹೇಳಿದ್ದು.
ಹೊಸ ಮುಖ.
ಇದು ಟೈಮ್ ಐತಲ್ಲಪ್ಪ, ಯಾಕೆ ನಾಳೆ ನರೇಂದ್ರ ಮೋದಿ ಬಂದೋಕಾರ ಸೋಮವಾರ 18ನೇ ತಾರೀಕು ಅಲ್ಲಿ ಗಮನಕ್ಕೆ ತರ್ತೇವೆ. ಅವ್ರ ಗಮನಕ್ಕೆ ತಂದಾದಮೇಲೆ ಅದನ್ನೇ ನಾವು ಮಾಡ್ತೇವೆ ಅಂದರೆ ಅವಾಗ ಪ್ರಯತ್ನ ಮಾಡ್ತೇವೆ, ಏನು ಏನು ಮಾಡ್ಕೊಂತ ಯೋಚನೆ ಮಾಡ್ತೇವೆ. ನೀವೆಲ್ಲ ಇದಿರಲ್ಲ ನಮ್ಮ ಪರವಾಗಿ.
ನಿಮ್ಮದೇ ದೊಡ್ಡ ಶಕ್ತಿ.
ಸಭೆಯಲ್ಲಿ ಸಿದ್ದೇಶ್ವರ್ ಹಠಾವೋ davanagere ಬಚಾವೋ ಎಂಬ ಘೋಷಣೆಗಳು ಕೇಳಿಬಂದವು. ಸಾಕಷ್ಟು bjp ಕಾರ್ಯಕರ್ತರು ಸಿದ್ದೇಶ್ವರ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ಸ್ಥಳೀಯರಿಗೆ ಟಿಕೆಟ್ ನೀಡಬೇಕು, ಜಿಎಂ ಫ್ಯಾಮಿಲಿಗೆ ಟಿಕೆಟ್ ನೀಡಬಾರದು ಎಂದು ಸಭೆಯ ಮಧ್ಯೆ ಕಾರ್ಯಕರ್ತನೊಬ್ಬ ಮೈಮೇಲೆ ಡೀಸೆಲ್ ಸುರಿದುಕೊಂಡು ಹೈಡ್ರಾಮಾ ಮಾಡಿದ ಘಟನೆ ಜರುಗಿತು. ಈಗ ಟಿಕೆಟ್ ಘೋಷಣೆಯಾಗಿದೆ, ಇನ್ನು ಬಿ ಫಾರಂ ನೀಡಿಲ್ಲ. ನೂರಾರು ಕಾರ್ಯಕರ್ತರ ಭಾವನೆ ಆಗ್ರಹಕ್ಕೆ ಬೆಲೆ ಕೊಟ್ಟು ಅಭ್ಯರ್ಥಿಯನ್ನ ಬದಲಾಯಿಸಬೇಕೆಂಬ ಅಂಶವನ್ನ ಹೈಕಮಾಂಡ್ ಗಮನಕ್ಕೆ ತರಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. bjpಯ ಮೂಲತತ್ವಕ್ಕೆ ವಿರುದ್ಧವಾಗಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಲಾಗಿದೆ ಎಂಬ ಮಾತುಗಳು ಸಭೆಯಲ್ಲಿ ಕೇಳಿಬಂದವು. ನಮ್ಮ ಬೇಡಿಕೆ ಇದ್ದದ್ದು ಸ್ಥಳೀಯರಿಗೆ ಯಾರಿಗಾದರೂ ಟಿಕೆಟ್ ಕೊಡಿ ಎಂಬ ಕೂಗು. ಅದಕ್ಕೆ ಹೈಕಮಾಂಡ್ ಸೊಪ್ಪು ಹಾಕಿಲ್ಲ. ಯಾವ ಮಾನದಂಡದ ಮೇಲೆ ಜಿಎಂ ಸಿದ್ದೇಶ್ವರ್ ಪತ್ನಿಗೆ ಟಿಕೆಟ್ ಕೊಟ್ಟಿದ್ದಾರೆ ಎಂಬುದು ಗೊತ್ತಿಲ್ಲ. ಈಗಲೂ ನಮ್ಮ ಬೇಡಿಕೆ ಅಭ್ಯರ್ಥಿಯನ್ನ ಬದಲಾಯಿಸಬೇಕು ಎಂಬುದು. ಒಂದು ವೇಳೆ ಅಭ್ಯರ್ಥಿಯನ್ನ ಬದಲಾಯಿಸದಿದ್ದರೆ ಎಲ್ಲರೂ ಸೇರಿ ಮುಂದಿನ ತೀರ್ಮಾನ ಕೈಗೊಳ್ಳುತ್ತೇವೆ ಎನ್ನುತ್ತಾರೆ ಅತೃಪ್ತರು.
ಮಾಜಿ ಶಾಸಕರುಗಳು, ಮಾಜಿ ಸಚಿವರು ಅನೇ ಮತ್ತು ಸ್ಪರ್ಧೆ ಮಾಡುವಂಥ ಎಲ್ಲ ಮುಖಂಡರು ಸೇರಿದ್ವಿ. ಇಲ್ಲಿ ಕಾರ್ಯಕರ್ತರ ಮುಖಂಡರು ಬಂದರೆ ಈ ಜಿಲ್ಲೆಯ ಮತದಾರರ, ಕಾರ್ಯಕರ್ತರ, ಮುಖಂಡರ ಭಾವನೆಗಳನ್ನು ನಾವು ದಿಲ್ಲಿಗೆ ಹೋಗಿ, bengaluru ಇಗೆ ಹೋಗಿ ಹೇಳಿ ಬಂದರು. ಮತ್ತು ಈಗೇನು ಕುಟುಂಬ ರಾಜಕಾರಣ ಅಂದರೆ ಅವ್ರು ಯಾರೂ bjp ಬಾವುಟ ಹಿಡಿದಿಲ್ಲ, ಹೋರಾಟ ಮಾಡಿಲ್ಲ. ನಾವು ಹೇಳ್ತಿರೋದು ಅಭ್ಯರ್ಥಿ ಘೋಷಣೆ ಆಗಿದೆ, ಇದನ್ನು ಬದಲಾವಣೆ ಮಾಡಲೇಬೇಕು. ಬದಲಾವಣೆ ಮಾಡಿದ್ರೆ ಮತ್ತೆ ನಾವೆಲ್ಲ ಸಭೆ ಸೇರಿ ಅದು ಸೂಕ್ತವಾದ, ನಾವು ಹೇಳೋದು ಸಾಮಾನ್ಯ ಕಾರ್ಯಕರ್ತರು. ರವಿಕುಮಾರ್ ಕೇಳಿದ್ವಿ ನಿಜ, ಆದರೆ ಒಬ್ಬ ಇವ್ರ ಮಹಿಳೆಗೆ ಕೊಡ್ಬೇಕಂತಂದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೊಡಲಿ, ನಾವೆಲ್ಲ ಹೋರಾಟ ಮಾಡಿ ತನು ಮನ ಧನ ಎಲ್ಲವೂ ಹಾಕಿ ಗೆಲ್ಸ್ಕೊಂಬರ್ತೀವಿ ಅಂತೇಳಿ ನಮ್ಮ ನಾಯಕರಿಗೆ ಭರವಸೆ ಕೊಡ್ತೀವಿ. ಅಭ್ಯರ್ಥಿ ಇನ್ನೂ ಘೋಷಣೆ ಆಗಲೇಬೇಕು. ನಿನ್ನೆ ಆಗಿದೆ, ಇವತ್ತು ಬದಲಾವಣೆ ಆಗಲೇಬೇಕು. ನಮ್ಮ ಹೋರಾಟ ಮುಂದುವರಿಯುತ್ತೆ. ಎಲ್ಲ ಹಂತದ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತೇಳಿ ನಮ್ಮ ನಾಯಕರಿಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ. ಏನು ಸಂಸದರು ಮತ್ತು ಅವರ ಕುಟುಂಬ ಸದಸ್ಯರ ವಿರುದ್ಧ ಎಲ್ಲ ಸರ್ವೆ ರಿಪೋರ್ಟ್ ಇದು. ಒಂದು ಈ ಜಿಲ್ಲೆಗೆ ವಿಶೇಷವಾದ ಯೋಜನೆ ತಂದಿಲ್ಲ, ಅಭಿವೃದ್ಧಿ ಮಾಡಿಲ್ಲ ಮತ್ತು ಸೇವೆನೂ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಶೂನ್ಯ. ಅವ್ರೇನು ಸಂಘಟನೆ ಮಾಡಿ congress ಓಟ್ ಹಾಕಿ MP ಆದಮೇಲೆ ಅವ್ರಿಗೆ BJPಗೆ ಓಟ್ ಹಾಕ್ಯಂದ್ರದು. ಹಾಗಾಗಿ ಅವ್ರು ಹೇಳಿದೇನು, ನನ್ನ ಬಿಟ್ಟರೆ davanagere ಜಿಲ್ಲೆಯಲ್ಲಿ BJP ಗಂಡಸರು ಯಾರೂ ಇಲ್ಲ, ಶಾಮನೂರು ವಿರುದ್ಧ ನಮ್ಮನ್ನು ಬಿಟ್ಟರೆ ಹೋರಾಟ ಮಾಡಿ ಯಾರಿಲ್ಲ ಅಂತ ಅವರನ್ನು ಅವರೇ ವೈಭವೀಕರಿಸ್ಕೊಂಡು ಅವ್ರಿಗೆ ಏನಾದರೂ ಗೌರವ ಇದ್ದರೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ನಿಮಗೆ ಗೋಷ್ಠಿ ಆಗಿದೆ ನಿಮ್ಮ ಕುಟುಂಬಕ್ಕೆ ಸ್ವಯಂ ಪ್ರೇರಣೆಯಿಂದ ನಮಗೆ ಬಿ ಫಾರಂ ಬೇಡ, ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ರಿ, ಗೆಲ್ಸಿ ಬರ್ತೀವಿ ಅಂತೇಳಿ ಅವರೇ ತ್ಯಾಗ ಮಾಡ್ಬೇಕಾಯ್ತು. ಬಂಡು ತಂದು ನನಗೆ ಕೊಡ್ರಿ, ಕುಟುಂಬಕ್ಕೆ ಕೊಡ್ರಿ, ಯಾವನೇ ಸ್ವಾಮಿ ಇದು? ಇದೇನು ಕುಟುಂಬ ರಾಜಕಾರಣ ಅಂದರೆ ನಿಮ್ಮ ಕುಟುಂಬ ಸದಸ್ಯರು ಹೋರಾಟ ಮಾಡಿ ಕೊಡಲಿ, ಬೇಡ ಅನ್ನಲ್ಲ. ಹೋರಾಟ ಎಲ್ಲಿದೆ? BJP ಕೊಡುಗೇನೂ ಇಲ್ಲ. ನಮ್ಮನ್ನೆಲ್ಲ ಸೋಲ್ಸೋಕೆ ಪ್ರಯತ್ನ ಮಾಡ್ತಾರೆ. ಹರಪನಹಳ್ಳಿ, ಹೊನ್ನಾಳಿ, davanagere ಉತ್ತರ, ದಕ್ಷಿಣ, ಮಾಯಕೊಂಡ, ಚನ್ನಗಿರಿ, ಮಾಡಾಳಿ ಇರ್ಪಂಡಿಗೆ ಏನೋ ಮಾಡಿ ಎಲ್ಲ ಗೊತ್ತಿದೆ. ಮಲ್ಲಿಕಾರ್ಜುನ್ ಗೆಲ್ತಿದ್ರು, ಅವರು ಟಿಕೆಟ್ ಕೊಡೋಂಗೆ ನೋಡ್ಕೊಂಡ್ರು. davanagere ಜಿಲ್ಲೆಯಲ್ಲಿ ಯಾವ ಕ್ಷೇತ್ರದಲ್ಲಿ ಯಾರೂ ಗೆಲ್ಲಬಾರ್ದು, ನಾನು ಮಾತ್ರ ಸದ್ಯ ಹುಸೇನಾಗಿರ್ಬೇಕಂತೇಳಿ ಈ ರೀತಿ ಪಿತೂರಿ ಮಾಡಿ ನಮ್ಮನ್ನೆಲ್ಲ ಸೋಲ್ಸಿದ್ರು.
ಒಟ್ಟಾರೆ ಜಿಎಂ ಸಿದ್ದೇಶ್ವರ್ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ನೀಡಿರೋದಕ್ಕೆ bjp ವಲಯದಲ್ಲೇ ವಿರೋಧ ವ್ಯಕ್ತವಾಗಿದೆ. ಒಂದಷ್ಟು ಜನ ಬಹಿರಂಗವಾಗಿ ರೆಬಲ್ ರೇಣು ಜೊತೆ ಗುರುತಿಸಿಕೊಂಡು ವಿರೋಧ ವ್ಯಕ್ತಪಡಿಸಿದರೆ, ಇನ್ನೊಂದಷ್ಟು ಜನ ಮೌನವಾಗಿಯೇ ವಿರೋಧಿಸಿ ನಮಗೆ ಗಾಯತ್ರಿ ಸಿದ್ದೇಶ್ವರ್ ಮುಖ್ಯವಲ್ಲ, ಮೋದಿ ಮುಖ್ಯ ಎನ್ನುತ್ತಾ ತಮಗೆ ತಾವೇ ಸಮಾಧಾನ ಹೇಳಿಕೊಳ್ಳುತ್ತಿರೋದಂತೂ ಸತ್ಯ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.